ನಮ್ಮ ಭಾವನೆಗಳನ್ನ ಮ್ಯಾನೇಜ್ ಮಾಡದೇ ಇದ್ರೆ ನಮ್ಮ ಬದುಕನ್ನ ಮ್ಯಾನೇಜ್ ಮಾಡೋದಕ್ಕೆ ಆಗೋದಿಲ್ಲ. ನೀವು ಮಾನಸಿಕವಾಗಿ ಶಕ್ತಿವಂತರಾಗಬೇಕು ಅಂದ್ರೆ ಮೂರು ಮುಖ್ಯ ಸೂಚನೆಗಳು. ಮೊದಲನೇದೇನಂದ್ರೆ ನಿಮ್ಮ ಭಾವನೆಗಳನ್ನ ಮ್ಯಾನೇಜ್ ಮಾಡೋದಕ್ಕೆ ಕಲಿಬೇಕು. ಯಾಕೆ ಅಂದ್ರೆ ನಮ್ಮ ಬದುಕು ಅಂದ್ರೆ ಭಾವನೆಗಳ ಎಕ್ಸ್ಪ್ರೆಷನ್. ನಮ್ಮ ಭಾವನೆಗಳನ್ನ ಮ್ಯಾನೇಜ್ ಮಾಡದೇ ಇದ್ರೆ ನಮ್ಮ ಬದುಕನ್ನ ಮ್ಯಾನೇಜ್ ಮಾಡೋದಕ್ಕೆ ಆಗೋದಿಲ್ಲ. ಭಾವನೆಗಳನ್ನ ಮ್ಯಾನೇಜ್ ಮಾಡೋದು ಅಂದ್ರೆ ಉದಾಹರಣೆಗೆ ಕೋಪ ಬಂತು ಅಂದ್ಕೊಳ್ಳೋಣ. ಕೋಪವನ್ನ ಸುಮ್ಮನೆ ಎಕ್ಸ್ಪ್ರೆಸ್ ಮಾಡುವುದ್ರ ಬದಲಿಗೆ ಒಂದ್ ಸ್ವಲ್ಪ ವೆಯ್ಟ್ ಮಾಡ್ಬಿಟ್ಟು ಯಾಕೆ ಕೋಪ ಬಂತು, ಈ ಕೋಪ ಬರೋದಕ್ಕೆ ನನ್ನೊಳಗಡೆಗೆ ಏನು ಲೋಪದೋಷಗಳಿದೆ, ಹೊರಗಡೆಗೆ ಏನು ಕಾರಣ ಇದ್ದೇ ಇರುತ್ತೆ ಕೋಪಕ್ಕೆ, ಆದ್ರೆ ನನ್ನೊಳಗಡೆಯ ಲೋಪದೋಷಗಳೇನು ಅನ್ನುವುದನ್ನ ಪರೀಕ್ಷೆ ಮಾಡಿದ್ರೆ ಪ್ರಾಯಶಃ ಅದೇ ಕೋಪವನ್ನ ಇನ್ನಷ್ಟು ಹದವಾಗಿ ಇನ್ನಷ್ಟು ಹಿತಮಿತವಾಗಿ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ನಿಮ್ಗೆ ಶಕ್ತಿ ಬರುತ್ತೆ. ಅಂದ್ರೆ ನಿಮ್ಮ ಭಾವನೆಯನ್ನ ನೀವು ಮ್ಯಾನೇಜ್ ಮಾಡ್ತಿದ್ದಾಗೆ ಕ್ರಮೇಣ ಬದುಕನ್ನೇ ಮ್ಯಾನೇಜ್ ಮಾಡ್ಲಿಕ್ಕಾಗತ್ತೆ. ಇದು ಬರೀ ಕೋಪದ್ದಲ್ಲ, ಎಲ್ಲ ಭಾವನೆಗಳನ್ನು ಕೂಡ ಇದೇ ರೀತಿಯಾಗಿ ನಾವು ಸ್ವಲ್ಪ ಮ್ಯಾನೇಜ್ ಮಾಡೋದು. ಅಸೂಯೆ ಇರಬಹುದು, ಭಯ ಇರಬಹುದು, ಎಲ್ಲವನ್ನು ನಾವು ಮ್ಯಾನೇಜ್ ಮಾಡಬಹುದು ಅಂತ ಮೊದಲನೇದು. ಎರಡನೇ ಸೂಚನೆ ಬಹು ಮುಖ್ಯವಾಗಿದ್ದೇನೆಂದ್ರೆ, ನಾವು ಯಾವಾಗಲೂ ಹ್ಮ್ ಒಂದನ್ನ ಕಲ್ತ್ಕೊಂಡಿದೀವಿ ಚಿಕ್ಕಂದಿನಿಂದ. ಏನಂದ್ರೆ ನಾವು ಸಕ್ಸಸ್ ಅಂದ್ರೆ, ಯಶಸ್ಸು ಅಂತಂದ್ರೆ, ಗೆಲುವು ಅಂತಂದ್ರೆ ಏನೋ ಹದಿನೈದು ಜನರ ಮುಂದೆ ಗೆಲ್ಲಬೇಕು ಅಂತ. ಅಂದ್ರೆ ಸ್ಕೂಲಲ್ಲಿ ಟಾಪರ್ ಆಗೋದು ಫಾರ್ ಎಕ್ಸಾಂಪಲ್ ಅಲ್ವಾ, ಎಲ್ಲರಿಗಿಂತ ಫಸ್ಟ್ ಬರೋದು, ಡಯಾಸ್ ಮೇಲೆ ಹೋಗಿ ಅವಾರ್ಡ್ ತಗೊಳ್ಳೋದು, ಅಂಥದ್ದು ಮಾತ್ರ ಯಶಸ್ಸು ಅಂತ ಅನ್ಕೊಂಡಿದೀವಿ. ನಿಜ ಹಾಗಲ್ಲ. ಸಕ್ಸಸ್ ಅನ್ನ ನಾವು ಇನ್ನೊಬ್ಬರಿಗೆ ಕಂಪೇರ್ ಮಾಡಿ ಡಿಸೈಡ್ ಮಾಡುವ ಹಾಗಿಲ್ಲ. ಯಾಕಂದ್ರೆ ಅವ್ರು ಎಲ್ಲಿಂದ ಶುರು ಮಾಡಿದ್ದಾರೆ ನಮಗೆ ಗೊತ್ತಿಲ್ಲ, ನೀವ್ ಎಲ್ಲಿಂದ ಶುರು ಮಾಡಿದ್ದೀರಿ ನಿಮಗೆ ಮಾತ್ರ ಗೊತ್ತು. ಆದ್ರಿಂದ ನಿಜವಾದ ಸಕ್ಸಸ್ ಯಾವ್ದಂದ್ರೆ ನಿನ್ನೆಗಿಂತ ಒಂದು ಹೆಜ್ಜೆ ಮುಂದೆ ಬಂದ್ರೆ ಅದೇ ನಿಜವಾದ ಗೆಲುವು. ಈಗ ಉದಾಹರಣೆಗೆ ನಿನ್ನೆ ನೀವು ಎದ್ದ ತಕ್ಷಣ ಬೆಡ್ಶೀಟ್ ಅನ್ನ ಮಡ್ಚಿಡ್ತಾ ಇರ್ಲಿಲ್ಲ, ಇವತ್ತು ಎದ್ದ ತಕ್ಷಣ ಬೆಡ್ಶೀಟ್ ಮಡ್ಚಿಡ್ತೀರಿ ಅಂತಂದ್ರೆ ಅದು ಗೆಲುವು ಆಕ್ಚುಲಿ. ಯಾಕಂದ್ರೆ ನಿಮ್ಮ ವ್ಯಕ್ತಿತ್ವಕ್ಕೆ ಒಂದು ಸಣ್ಣ ಕಾಂಟ್ರಿಬ್ಯೂಷನ್ ಮಾಡ್ಕೊಂಡ್ರಿ ನೀವು, ಒಂದು ಒಂದು ಯಶಸ್ಸು ಅದು. ಹೀಗೆ ಇಂಥದ್ದು ಬೇಕಾದಷ್ಟಿರುತ್ತೆ. ಯಾರ ಜೊತೆಗೂ ಸ್ವಲ್ಪ ಇರುಸು ಮುರುಸಿನಿಂದ ಮಾತಾಡ್ತಾ ಇದ್ದವ್ರು ಇವತ್ತು ಸ್ವಲ್ಪ ಪ್ರೀತಿಯಿಂದ ಮಾತಾಡಿದ್ರೆ ಅದು ಒಂದು ಗೆಲುವು. ಅಥವಾ ನಿಮ್ಗೆ ಒಂದು ಜಂಕ್ ಫುಡ್ ಬಿಟ್ಟು ಯಾವುದೋ ಒಂದು ಆರೋಗ್ಯಕರವಾದ ಆಹಾರವನ್ನು ತಗೊಂಡ್ರೆ ಅದು ಒಂದು ಗೆಲುವು. ಯಾಕೆಂದ್ರೆ ಇಂತಹ ಗೆಲುವನ್ನ ನಾವು ರೆಕಗ್ನೈಸ್ ಮಾಡೋದ್ರಿಂದ ನಮ್ಮ ವ್ಯಕ್ತಿತ್ವದಲ್ಲಿ ಒಂದು ಸಂತೋಷ ಬರುತ್ತೆ, ಒಂದು ಪುಳಕ ಬರುತ್ತೆ. ಎಸ್, ನಾನು ಒಂದ್ ಸ್ವಲ್ಪ ಮುಂದೆ ಬಂದೆ ಅಂತ. ಆ ಪುಳಕ ಬರೋದ್ರಿಂದ ಮತ್ತೆ ಮುಂದಿನ ಸಾರಿ ಇನ್ನೊಂದ್ ಸ್ವಲ್ಪ ಮುಂದೆ ಹೋಗೋದಕ್ಕೆ ನಮ್ಗೆ ಶಕ್ತಿ ಬರುತ್ತೆ. ಅದ್ರ ಬದಲಿಗೆ ನಾವು ಇವತ್ತು ಜಂಕ್ ಫುಡ್ ತಿನ್ನೋದ್ರ ಬದಲಿಗೆ ಒಳ್ಳೆ ಫುಡ್ ತಿಂದೆ ಆದ್ರೆ ಹದಿನೈದು ವರ್ಷದಿಂದ ಯಾರು ಒಳ್ಳೆ ಏನು ಆರೋಗ್ಯಕರವಾದ ಆಹಾರವನ್ನೇ ತಿನ್ತಾ ಇದ್ದಾರೆ ಅವರಿಗೆ ಕಂಪೇರ್ ಮಾಡ್ಕೊಂಡ್ರೆ ನೀವು ಒಂದ್ ದಿವ್ಸ ಒಳ್ಳೆ ಊಟ ಮಾಡಿದ್ರಿಂದ ಏನ್ ಪ್ರಯೋಜನ ಇಲ್ಲ ಅಂತ ಅನ್ನಿಸ್ಬಿಡುತ್ತೆ. ಆದ್ರೆ ನಿಮ್ಮ ಗೆಲುವನ್ನ ನೀವು ರೆಕಗ್ನೈಸ್ ಮಾಡದೆ ಹೋಗದ ಹಾಗೆ ಆಗತ್ತೆ. ಆದ್ರಿಂದನೇ ನಿಮ್ ಶಕ್ತಿ ಕಮ್ಮಿ ಆಗತ್ತೆ.
ಮೂರನೇದೇನಂದ್ರೆ ಬಹು ಮುಖ್ಯವಾಗಿದ್ದು, ನಾವು ಯಾವ್ದಾದ್ರೂ ಒಂದೊಂದು ದೊಡ್ಡ ದೊಡ್ಡ ಸಾಧನೆಯಿಂದ ಒಂದೊಂದು ಸಾರಿ ಮಾಡಿ ಬಿಡುವುದರಿಂದ ಏನ್ ಎಷ್ಟು ಪ್ರಯೋಜನ ಇದೆಯೋ ಅದಕ್ಕಿಂತ ಯಾವ್ದಾದ್ರೂ ಸಣ್ಣ ಸಣ್ಣ ಸಾಧನೆಯನ್ನ ಪ್ರತಿ ದಿವಸ ಮಾಡುವುದರಿಂದ ಹೆಚ್ಚು ಸಾಧನೆ ಆಗತ್ತೆ, ಹೆಚ್ಚು ಪ್ರಯೋಜನ ಆಗತ್ತೆ. ನೀವು ಹದಿನೈದು ದಿವಸಕ್ಕೆ ಒಂದ್ಸಾರಿ ಒಂದು ಗಂಟೆ ಎರಡು ಗಂಟೆ ನೀಟಾಗಿ ಯೋಗಾಸನಗಳು ಅದನ್ನೆಲ್ಲ ಅಭ್ಯಾಸ ಮಾಡೋದ್ರ ಬದಲಿಗೆ ಪ್ರತಿ ದಿವಸ ಐದು ನಿಮಿಷ ಹತ್ತು ನಿಮಿಷ ಸೂರ್ಯ ನಮಸ್ಕಾರ ಮಾಡಿದ್ರೆ ಅದರ ಪ್ರಯೋಜನ ಜಾಸ್ತಿ. ಯಾಕಂದ್ರೆ ಯಾವುದನ್ನ ನೀವು ಪ್ರತಿ ದಿವಸ ಅಭ್ಯಾಸ ಮಾಡ್ತೀರಿ ಅದು ಎಷ್ಟು ಸಣ್ಣದಾದ್ರೂ ಕೂಡ ಅದು ನಿಮ್ಮ ಮಿದುಳಿನಲ್ಲಿ ಅಂದ್ರೆ ನಿಮ್ಮ ಮನಸ್ಸಿನ ಆಳದಲ್ಲಿ ಒಂದು ದಾಖಲೆಯನ್ನ ನಿರ್ಮಾಣ ಮಾಡುತ್ತೆ, ನಾನು ಇಂತಹ ಅಭ್ಯಾಸ ಮಾಡ್ಕೊಂಡಿದ್ದೀನಿ ಅಂತ. ಆ ಅಭ್ಯಾಸ ತನ್ನಷ್ಟಕ್ಕೆ ತಾನೇ ಮುಂದೆ ಹೋಗೋದಕ್ಕೆ ಶುರುವಾಗತ್ತೆ. ಲಾಂಗ್ ಟರ್ಮ್ ಅಲ್ಲಿ ಆ ಅಭ್ಯಾಸಗಳು ಬಿಲ್ಟಪ್ ಆಗ್ಬಿಟ್ಟು ದೊಡ್ಡ ಪರಿಣಾಮವನ್ನ ಕೊಡುತ್ತೆ. ಅದರಿಂದ ಯಾವುದೋ ಒಂದ್ಸಾರಿ ದೊಡ್ಡದನ್ನು ಮಾಡಿಬಿಡುವಂತಹ ಗುರಿ ಇಟ್ಕೊಳ್ಳೋದ್ರ ಬದಲಿಗೆ ಪ್ರತಿ ದಿವಸ ಸಣ್ಣ ಸಣ್ಣದನ್ನ ಪ್ರತಿ ದಿವಸ ಮಾಡುವುದನ್ನ ಅಭ್ಯಾಸ ಮಾಡ್ಕೊಳ್ಳೋದು ಹೆಚ್ಚು ಪವರ್ಫುಲ್ ಆಗಿದ್ದು, ಇದು ಮೂರನ್ನ ನಾವು ಒಂದ್ ಸ್ವಲ್ಪ ನೀಟಾಗಿ ಅಭ್ಯಾಸ ಮಾಡ್ಕೊಳ್ತಾ ಬಂದ್ರೆ ನಮ್ಮ ಬದುಕಿಗೆ ದೊಡ್ಡದೊಂದು ಶಕ್ತಿ ಬಂದ ಹಾಗೆ ಕ್ರಮೇಣ ನಿಮ್ಮ ಆತ್ಮವಿಶ್ವಾಸದ ಮಟ್ಟ ಜಾಸ್ತಿ ಆಗತ್ತೆ, ನಿಮ್ಮ ಪರ್ಫಾರ್ಮೆನ್ಸ್ ಜಾಸ್ತಿ ಆಗತ್ತೆ, ನೀವು ಮಾಡುವ ಕೆಲಸ ಕಾರ್ಯಗಳಲ್ಲಿ ಹೆಚ್ಚು ಪರಿಣಾಮಕಾರಕತೆ ನಿಮಗೇನೆ ಕಾಣಿಸೋದಕ್ಕೆ ಶುರುವಾಗತ್ತೆ. ಅದೆಲ್ಲದಕ್ಕಿಂತ ಜಾಸ್ತಿ ಬಹುಮುಖ್ಯವಾಗಿ ನಿಮ್ಮ ವ್ಯಕ್ತಿತ್ವದ ಬಗ್ಗೆ ನಿಮಗೊಂದು ದೊಡ್ಡ ಸ್ಯಾಟಿಸ್ಫ್ಯಾಕ್ಷನ್, ಒಂದು ದೊಡ್ಡ ಸಂತೃಪ್ತಿ ಬರುತ್ತೆ. ಅದು ಬಂದ್ರೆ ನೀವು ಬದುಕಿನಲ್ಲಿ ತುಂಬಾ ಬದಲಾವಣೆಗಳನ್ನು ನೋಡ್ಲಿಕ್ಕೆ ದಾರಿ ಆಗತ್ತೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಮತ್ತೆ ಭೇಟಿಯಾಗೋಣ.